ನ್ಯೂಟನ್ ಅಂತಿದ್ದ ವಿಜ್ಞಾನಿ ನ್ಯೂಟನ್ ಅಂತಾನ ಈ ಚಲನೆಯ ನಿಯಮ ಹೇಳ್ತಾನೆ ಅವನು ಮೂರನೆಯ ಚಲನೆಯ ನಿಯಮ ಏನು ಹೇಳ್ತಾನಂದ್ರ ಈ ಜಗತ್ತಿನಲ್ಲಿ ಏನೇನು ಐತೆಲ್ಲ ಪ್ರತಿಯೊಂದು ಚಲನೆಗೆ ಪ್ರತಿಯೊಂದು ಕ್ರಿಯೆಗೂ ಸಹಿತ ಒಂದು ಸಮನಾದ ಪ್ರತಿಕ್ರಿಯೆ ಐತಿ ಅಂತ ಪರಿ ಆಕ್ಷನ್ ದರ್ ಈಸ್ ಈಕ್ವಲ್ ಆ್ಯಂಡ್ ಅಪೋಸಿಟ್ ರಿಯಾಕ್ಷನ್ ಪ್ರತಿಯೊಂದು ಕ್ರಿಯೆಗೆ ಸಮನಾದ ಪ್ರತಿಕ್ರಿಯೆ ಐತಿ ಜಗತ್ತು ನೀವೊಂದು ಹೋಗಿರೋ ಒಂದು ಗಾಡಿ ನೀವು ಎಷ್ಟು ಫೋರ್ಸ್ನಿಂದ ಒಗೆದಿರ್ತೀರಿ ಅಷ್ಟು ಫೋರ್ಸ್ನಿಂದ ಅದು ಇಲ್ಲಿ ಅದಕ್ಕೆ ಇಡೀ ಜಗತ್ತು ನಮ್ಮ ನಮ್ಮ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಡಿತೈತಿ ನಾವು ಒಳ್ಳೆಯದು ಮಾಡಿದ್ರೆ ಒಳ್ಳೇದು ಬರ್ತೈತಿ ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರ್ತೈತಿ ಅನ್ನೋದೇ ಇದರ ಸೂತ್ರ ಅಷ್ಟೇ ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ ನಮ್ಮ ನಮ್ಮ ಕರ್ಮಗಳ ಮೇಲೆ ನಮ್ಮ ಜೀವನ ಅಷ್ಟೇ ಒಂದು ಮೂರು ಜನ ಹುಡುಕ್ರಿದ್ರಂತವ್ರು ಕುಡುಕರು ಕುಡಿದು ಅವರಿಗೆ ತಿರುಪತಿಗೆ ಹೋಗ್ಬೇಕು ಅನ್ನಿಸ್ತಂತ ಅವ್ರು ರಾತ್ರಿ ಏನು ಮಾಡಿದ್ರು ಅಟ್ಟೆ ಆಡಿದು ಅಕಾಡಿ ಅಕಾಡಿ ಅಂಗಡಿಯಾಗಿ ಕುಡಿದು ಸೊಲ್ಲಾಪುರ್ ರೈಲ್ವೆ ಸ್ಟೇಷನ್ ಹೋದು ಅಂತ ಮೂರು ಹೋಗಿ ತಿರುಪತಿಗೆ ಹೋಗ್ಬೇಕಲ್ಲ ಮತ್ತು ದೇವ್ರ ಟ್ರೈನ ಎಲ್ಲ ಅಷ್ಟು ಬೋಗಿ ಫುಲ್ ಬಿಟ್ಟಿದ್ರು ಒಂದು ಜನರಲ್ ಹೋಗಿ ಕೊನೆಗೆ ಇಟ್ಟಿದ್ರಂತ ಅದು ಅದ್ರಾಗ ಜನ್ರಲ್ ಬೋಗಿ ಹಾಕಿ ಕೇಳ್ತಿರ ಎಲ್ಲ ಪ್ಯಾಕ್ ಇತ್ತದು ಪೂರ ಇವ್ರು ಮೂರು ಕುಡ್ದಿದ್ದು ಅರ್ಧ ಕುಡ್ದಿದ್ದು ಅವ್ರು ಮೂವರು ಮಾತಾಡಿದ್ರು ಅಲ್ಲೋ ಇದು ಬೋಗಿ ನೋಡಿದ್ರೆ ಫುಲ್ ಐತಿ ಇದ್ರಾಗ ಹೆಂಗೆ ಹತ್ತದು ಒಬ್ಬ ಶಾಣೆ ಆಯ್ತವ ನೀ ನೋಡಿ ಹೆಂಗೆ ಇಳಿಸ್ತೀನಿ ಇವ್ರಿಗೆಲ್ಲ ಅಂದವ ನೀ ನೋಡ್ರ ನೋಡಿ ನಾ ಹೆಂಗೆ ಇಳಿಸ್ತೀನಿ ಅವ್ರಿಗೆ ಅಲ್ಲೋ ಜನ್ರಲ್ ಹೋಗಿ ಫುಲ್ ಐತಿ ನೀ ನೋಡಿ ಈಗ ಹೇಳಿ ಹೋಗಿ ಈಗ ಅನೌನ್ಸ್ ಮಾಡ್ದ ನಾವು ರೈಲ್ವೆ ಸ್ಟೇಷನ್ ಡಿಪಾರ್ಟ್ಮೆಂಟ್ನವರು ಈ ಒಂದು ಹಾವು ಬಂದೈತಿ ಅದಕ್ಕೆ ದಯವಿಟ್ಟು ಎಲ್ಲರೂ ಕೆಳಗಿಳಿಬೇಕಂದ ಹಾವು ನಾಗ್ರ ಹಾವು ಬಂದೈತಿ ಅಂದ್ಕೂಡಲೇ ನಾ ಬಿದ್ದೆ ನೀ ಬಿದ್ದಿ ಅಂತ ಮುದುಕೇರು ಮುದುಕರು ಎಲ್ಲ ಹೊರಗೆ ಹೋದು ಎಲ್ಲರೂ ಹೋದ ಮೇಲೆ ಮೂವರು ಹತ್ತದ್ರೊಳಗೆ ಹತ್ತಿ ಯಾವಾಗ ಹೇಳ್ದವ ನೋಡು ಹೆಂಗೆ ಅದನ್ನು ಎಷ್ಟು ಸಣೆ ಅದಿನ ತಗೊಂಡು ಮೂವರು ಕುಂತು ಅರ್ಧ ತಗೊಂಡಿದ್ರು ಮತ್ತು ಪೂರ ಇಲ್ಲಿ ಬಂದು ಉಳಿಸ್ಕೊಂಡು ಬಂದಿದ್ರು ತಗೊಂಡು ಮಕ್ಕೊಂಡ್ರು ಎಲ್ಲಿ ಸೊಲ್ಲಾಪುರ್ ಸ್ಟೇಷನ್ನಾಗೆ ತಿರುಪತಿಗೆ ಹೋಗ್ಬೇಕಾಗಿತ್ತಲ್ಲ ಅವ್ರು ಹೋಗಿ ಮುಂದೆ ಹೊಂಟ್ರೂ ಮಕ್ಕೊಂಡ್ರವರು ನಿದ್ದೆ ಹತ್ತು ಬೆಳಿಗ್ಗೆ ಐದು ಗಂಟೆ ಆಗಿತ್ತು ಐದು ಗಂಟೆಗೆ ಚಾಯ್ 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 ಅಂತ ಹುಡುಗ ಬಂತು ಬಂದ ತಕ್ಷಣ ಒಬ್ಬ ಎದ್ದು ಮೂರು ಮಂದಿ ಎರಡು ಎರಡು ಚಾಯ್ ಬಂದೈತಿ ಅಂತ ಎಬ್ಬಿಸಿದ ಎಬ್ಬಿಸಿ ಎಲ್ಲಿ ಬಂದೈತಿ ಟ್ರೇನ ಅಂತ ಕೇಳ್ದವ ಅವಾಗ ಅವ ಚಾಯ್ ಮರ ಹುಡುಗಂದ ಸೊಲ್ಲಾಪುರದಾಗ ಐತೆ ಅಂದವ ಅಲ್ಲ ಮತ್ತು ತಿರುಪತಿಗೆ ಹೊಂಟಿತ್ತಲ್ಲಿದು ಇಲ್ಲ ಈ ಲಾಸ್ಟ್ ಬೋಗ್ಯಾಗ ಹಾವು ಬಂದೈತೆ ಅಂದಕ್ಕೆ ಇದಕ್ಕೆ ಬಿಟ್ಟು ಡಬ್ಬಿ ಡೆಬ್ಬಿ ಹೋಗ್ಯಾವಂತ ಹಾವು ಬಂದೈತಿ ಅಂತ ಹೇಳಿದ್ದಕ್ಕೆ ಬಿಟ್ಟು ಉಳಿದಿದ್ದ ಡೆಬ್ಬಿ ಹೋಗ್ಯಾವಲ್ಲ ಸ್ವಕರ್ಮ ಸೂತ್ರೇಣ ಹಿ ಲೋಕ ನಾವೇನು ಮಾಡಿವಿ ಅದ ಸಿಗತೈತಿ ಜಗತ್ತಿನೊಳಗ ಬ್ಯಾರೆ ಸಿಗುದಿಲ್ಲ ಇಲ್ಲಿ ಯು ಕ್ಯಾನ್ ಎಸ್ಕೇಪ್ ಫ್ರಮ್ ದಿ ಲಾ ಆಫ್ ದಿ ಲ್ಯಾಂಡ್ ಬಟ್ ಯು ಕೆನಾಟ್ ಎಸ್ಕೇಪ್ ಫ್ರಾಮ್ ದಿ ಲಾ ಆಫ್ ಕರ್ಮ ನೀನು ನೆಲದ ಕಾನೂನಿನಿಂದ ತಪ್ಪಿಸುಗಬಹುದೇ ಹೊರತು ದೇವನ ಕಾನೂನಿನಿಂದ ತಪ್ಪಿಸಿಕೊಳ್ಳಿಕ್ಕಾಗೋದಿಲ್ಲ ನೆಲದ ಕಾನೂನಿನಿಂದ ತಪ್ಪಿಸಬಹುದೇ ಹೊರತು ಕರ್ಮದ ಕಾನೂನಿನಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನೇ ನೀ ಏನು ಬಿತ್ತಿ ಅದೇ ಬೆಳೆ ಬರ್ತೈತಿಲ್ಲ ಅಷ್ಟೇ ಮತ್ತು ನೀವನ್ಬಹುದು ಹೌದ್ರಿ ಮತ್ತೆಲ್ಲ ಇದು ಹಣೆ ಬರನ ಕರ್ಮವೇ ನಮ್ಮ ಹಣೆಯ ಬರನ ಎಲ್ಲ ನಿರ್ಣಯ ಮಾಡ್ತಿದ್ರ ಮತ್ತು ನಾವು ಸುಮ್ಮನೆ ಕುಂತು ಬಿಡೋದೇನು ಕೆಲಸ ಏನೈತಿ ಉಣ್ಣೋದು ತಿನ್ನೋದು ತಾನಾ ಬರ್ತೈತಿ ಮೇಲೆ ನಮ್ಮ ಹಣೆ ಬರದಾಗಿದ್ದರು ಬರ್ತೈತಿ ಇರಲಿಲ್ಲ ಅಂದ್ರೆ ಇಲ್ಲ ಹಿಂಗಾದ್ರೆ ಜಗತ್ತು ನಡಿತೈತೆ ನಾನು ಹಂಗಿದ್ರೆ ನಮ್ಮ ಹಣೆ ಬರದಾಗಿದ್ದರು ಬರಲ್ರಿ ಇಲ್ಲ ಅಂದ್ರೆ ಹೋಗಲ್ಲ ಕಡೆ ಹನ್ನೆರಡನೇ ಶತಮಾನದ ಶರಣರು ಎಷ್ಟು ಜ್ಞಾನಿಗಳವರು ಅವರಲ್ಲಿ ಎಷ್ಟು ದಿವ್ಯತೆ ಇಷ್ಟು ಎಷ್ಟು ಅದ್ಭುತ ಜ್ಞಾನ ಇತ್ತು ಮನುಕುಲ ಹಿಂಗೆ ಕೇವಲ ಹಣೆ ಬರಹವನ್ನು ನಂಬಿ ಬದುಕು ಕೆಡಿಸ್ಕೋಬಾರದು ಹಣೆ ಬರಕ್ಕಿಂತ ಏನಾದರೂ ದೊಡ್ಡದಿದೆ ಏನು ಜಗತ್ತಿನಲ್ಲಿ ಮನುಷ್ಯ ಹಣೆ ಬರಹವನ್ನೇ ನಂಬಿ ನನ್ನ ಹಣೆ ಬರದಾಗ ಹಿಂಗ ಐತಿ ನನ್ನ ಹಣೆ ಬರ ಸರಿಗಿಲ್ಲ ನನ್ನ ಹಣೆ ಬರದಾಗ ಹಿಂಗೆ ಬಾರ್ದು ನನ್ನ ಜೀವನ ಹಿಂಗಾಗೈತಿ ಅಂತ ಬದುಕು ಕೆಡಿಸ್ಕೋಬಾರ್ದ ಮನುಷ್ಯ ಅನ್ನೋದು ಅವ್ರ ದೃಷ್ಟಿಕೋನ ಚನ್ನಬಸವಣ್ಣ ಬಹಳ ದೊಡ್ಡ ಜ್ಞಾನಿ ಮನುಷ್ಯ ಚನ್ನಬಸವಣ್ಣ ಒಂದು ಸುಂದರವಾದ ನಿರ್ಣಯಕ್ಕೆ ಬರ್ತಾನೆ ಏನು ಹಣೆಬರ ಶ್ರೇಷ್ಠೋ ಅಥವಾ ಮನುಷ್ಯ ಪುರುಷ ಪ್ರಯತ್ನ ಶ್ರೇಷ್ಠವೋ ಹಣೆ ಬರೆದಾಗ ನಿರ್ಣಯ ಆಗಿತ್ತಂದ್ರೆ ಹಂಗಾಗ್ತಾಯಿತ್ತು ಮತ್ತು ಹಣೆ ಬರವನ್ನು ಮೀರಿ ಮನುಷ್ಯನನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ಮನುಷ್ಯನಲ್ಲಿದೆಯೋ ಅವ ನಿರ್ಣಯ ಮಾಡಿ ಒಂದು ಸುಂದರವಾದ ವಚನ ಬರೀತಾನೆ ಚನ್ನಬಸವನು ಪ್ರಾರಬ್ಧ ಪ್ರಯತ್ನಗಳ ನಿಲ್ಲಿ ಹೇಳುವೆ ಕೇಳಿರಯ್ಯ ಪ್ರಾರಬ್ಧ ಅಂದ್ರೆ ಇದು ಶಬ್ದ ಯಾವಾಗ ಪ್ರಾರಬ್ಧ ಅಂತ ನಾ ಬಳಸ್ತೀನಿ ಹಣೆ ಬರಹ ಅಂತ ತಿಳ್ಕೊಡ್ರಿ ದೈವಂತನ ತಿಳ್ಕೊಳ್ರಿ ನಿಮಗೇನ್ ತಿಳಿತೈತಿ ತಿಳ್ಕೊಳ್ರಿ ತಿಳ್ಕೊಡ್ರಿ ಅಷ್ಟೇ ಪ್ರಾರಬ್ಧ ಅಂದ್ರೆ ಹಣೆ ಬರಹ ಪ್ರಾರಬ್ಧ ಪ್ರಯತ್ನಗಳ ತಾರತಮ್ಯವನಿಲ್ಲಿ ಹೇಳುವೆ ಕೇಳಿರಯ್ಯ ಪ್ರಾರಬ್ಧ ಮತ್ತು ಪ್ರಯತ್ನ ಇವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ ನಿಮಗೆ ಹೇಳ್ತೀನಿ ಕೇಳ್ರಿ ವಿಶ್ವಾಮಿತ್ರ ಅವ ಕ್ಷತ್ರಿಯನಾದರೂ ಸಹಿತ ತಪ ಪ್ರಭ ಪ್ರಭಾವದಿಂದ ಬ್ರಹ್ಮಜ್ಞಾನಿಯಾಗಲಿಲ್ಲವೇ ಮಾರ್ಕಂಡೆಯನು ಶಿವಭಕ್ತಿಯಾಧಿಕ್ಯದಿಂದ ಚಿರಂಜೀವಿಯಾಗಲಿಲ್ಲವೆ ರಾವಣ ಕೀಚ ಕಾದಿಗಳು ಪಾಪಾಧಿಕ್ಯದಿಂದ ಹತಭಾಗ್ಯರಾಗಲಿಲ್ಲವೆ ಇದು ಕಾರಣ ನೀನು ಕೈಕೊಂಡ ಕಜ್ಜದಲ್ಲಿ ಪ್ರಯತ್ನವೇ ಪ್ರಾರಬ್ಧವಾಗಿ ಫಲ ಪ್ರಾರಬ್ಧಕ್ಕಿಂತ ಪ್ರಯತ್ನವೇ ಮಿಗಿಲಾಗಿಪ್ಪದು ಕಾಣ ಚೆನ್ನ ಬಸವಣ್ಣ ಇದು ಶರಣ ನಿನ್ನ ಪ್ರಾರಬ್ಧಕ್ಕಿಂತ ಪ್ರಯತ್ನ ಬಹಳ ದೊಡ್ಡದು ಅಂತ ಮನುಷ್ಯಕ್ಕೆ ಸ್ಫೂರ್ತಿ ತುಂಬಿದ್ರೆ ಏನು ದೊಡ್ಡ ಬೆಳಕಾಗಿದೆ ಹಣೆ ಬರ ಅಂತೂ ಕುಂದರಕ್ಕೆ ಹೋಗಬೇಡ ಈ ಜಗತ್ತಿನೊಳಗ ಪ್ರಯತ್ನ ಬಹಳ ದೊಡ್ಡದು ಯಾಕಂದ್ರೆ ವಿಶ್ವಾಮಿತ್ರ ಕ್ಷತ್ರಿಯ ಆದರೂ ಸಹಿತ ತಪ ಪ್ರಭಾವದಿಂದ ಬ್ರಹ್ಮಜ್ಞಾನಿ ಆಗಲಿಲ್ಲೇನು ಮಾರ್ಕಂಡೆಯ ಮುನಿ ಚಿರಂಜೀವಿ ಆಗಲಿಲ್ಲೇನು ಮತ್ತು ತಮ್ಮ ಕೆಟ್ಟ ಕರ್ಮಗಳಿಂದ ರಾವಣ ಕೀಚ ಕಾದಿಗಳು ಹತಭಾಗ್ಯರಾಗಲಿಲ್ಲೇನು ನೋಡೋ ಮನುಷ್ಯನೇ ಪ್ರಾರಬ್ಧನಿಂದ ಹಣೆ ಬರೋಕ್ಕಿಂತ ಪ್ರಯತ್ನ ಭಾಳ ದೊಡ್ಡದು ಯಾಕಂದ್ರೆ ನೀವು ನೋಡಿ ಒಬ್ಬ ತಾಯಿ ಇರ್ತಾಳೆ ಮನೆಯಾಗೆಲ್ಲ ಅಡಿಗೆ ಮಾಡಿಟ್ಟಿರ್ತಾಳ ಹಾರ್ಲಿಕ್ಸ್ ಮಾಡಿರ್ತಾಳ ಗಂಜಿ ಮಾಡಿರ್ತಾಳೆ ಎಲ್ಲ ಮಾಡಿ ಮಗುವಿಗೆ ಉಣಿಸ್ಬೇಕಂತ ಬಂದಾಗ ಮಗ ಹಠ ಮಾಡ್ತಿರ್ತೇವೆ ಹಠ ಮಾಡುವ ಮಗನಿಗೆ ತಾಯಿ ಹಂಗ ಬಿಡೋದಿಲ್ಲ ಅಲ್ಲಿ ಚಂದ ಮಾಮ ಅದ ನೋಡಂತ ಒಮ್ಮೆ ಚಂದಮಾಮನ ತೋರಿಸ್ತಾಳ ಚಂದಪ್ಪನ ತೋರಿಸ್ತಾಳ ಒಮ್ಮೆ ಗಿಲಿಗಿಲಿದ್ ಕೊಡ್ತಾಳ ಒಮ್ಮೆ ಜೋಗಳ ಹಾಡ್ತಾಳ ಒಮ್ಮೆ ಹಾಡ್ತಾಳ ಮತ್ತೆ ಇದು ತಗೊಳ್ಳುವಲ್ದು ಹುಡುಗನ ಹಣೆ ಬರನ ಇಷ್ಟ ಐತೆ ಅಂತ ಬಿಟ್ಟಾಳ ಏನ ತಾಯಿ ಅಡಿಗೆ ಮಾಡಿಟ್ಟಿನಿ ಇದ್ರ ಹಣೆ ಬರ ಉಣ್ಲಿಲ್ಲ ಅಂದ್ರೆ ನಾಯನ ಮಾಡಲಿ ಅಂತ ಬಿಟ್ಟಿಲ್ಲ ಆ ತಾಯಿ ಆಕಿಗೊಂದು ಮಗುವಿಗೆ ಜೋಗಳ ಹಾಡಿ ಚಂದಪ್ಪನ ತೋರಿಸಿ ಉಣಿಸುವ ಪ್ರಯತ್ನ ಮಾಡಿದ್ದಕ್ಕೆ ಜಗತ್ತು ಬದುಕೈತೆ ಹೊರತು ಮಗನ ಹಣೆವರ ಅಂದ್ರೆ ಬಿಟ್ಟಿದ್ರೆ ಬದುಕ ತಾಯಿಯ ಪ್ರಯತ್ನ ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡೈತೆ ಒಬ್ಬ ಮನಿ ಮುಂದೆ ಮಾವಿನ ಗಿಡ ಐತಿ ಒಂದ ಅಂತ ಸುಮನಿ ಮ್ಯಾಳಗಿ ತುಂಬ ದೊಡ್ಡ ಗಿಡ ಬಾಗಿ ಮಾವಿನ ಹಣ್ಣು ಬಿಟ್ಟೈತಿ ಅವ ಅಂದ ಹಣ್ಣು ಎಷ್ಟು ಚಲೋ ಆಗ್ಯಾವಲ್ಲ ಹಾದಿಗೆ ಹೋಗೋರು ಕಣ್ಣು ಬಿದ್ದೈತೆ ಅದರ ಮ್ಯಾಲೆ ಮಾವಿನ ಹಣ್ಣಿನ ಮ್ಯಾಲೆ ಇವ ಅಂದ ಕೆಳಕ್ಕೆ ಕುಂತ್ಕೊಂಡು ಮಕ್ಕೊಂಡು ಬಾಯಿ ತರ್ಕೊಂಡು ಕುಂತ ನಾನು ಹಣೆ ಬರದಾಗಿದ್ದರು ಬೀಳಿಸಿ ಇದ ನನ್ನ ಅಂದ ಅವ ದೇವ್ರಂದ ಏನು ಹುಚ್ಚರಿಯೋ ಕೋಡಿ ನಿನ್ನ ಹಣೆ ಬರೆದಾಗ ಬರದೈತೆ ಅಂತ ತಿಳ್ಕೊಂಡ ನಿನ್ನ ಅಂಗಳದೊಳಗೆ ಮಾವಿನ ಗಿಡ ಬೆಳೆಸಿ ಹಣ್ಣು ಬಿಡಿಸಿನಿ ನಿನ್ನ ಹಣೆ ಬರೆದಾಗ ಏನು ಬರದೈತಿ ಅಂದ್ರೆ ಕೆಳಗೆ ಮಕ್ಕೊಂಡ್ರೆ ಹಣ ಸಿಗತೈತೆ ಅಂತ ಬರೋದಿಲ್ಲ ನೀನು ಹಣೆ ಬರೆದಾಗ ಏನು ಕಳಿಸೀನಿ ಅಂದ್ರೆ ಸಿಡಿ ಹತ್ತಿ ಹೋಗಿ ಹರ್ಕೊಂಡ್ರೆ ಹಣ ಸಿಗತೈತಿ ಅಂತ ಬರೆದು ಕಳ್ಸಿನಿ ಹತ್ತು ಮೊದಲ ಅಂತ ಇರ್ತಾನ ಶರಣರಿಗೆ ಏನು ಕಲಿಸಿದ್ರು ಅಂದ್ರೆ ಮನುಷ್ಯನೇ ಹಣೆ ಬರ ಯಾವುದರಿಂದ ಅಳಕಿಸಬಹುದು ಹಣೆಯ ಬರವನ್ನು ಯಾವುದರಿಂದ ಅಳಕಿಸ್ಲಿಕ್ಕೆ ನೀವು ನೀವು ಅಂತಿರಿಲ್ಲದೇನು ಸೆಟ್ಗೆವು ಬರ್ದಾಳೆ ಏನಂತೀರಿ ಈ ಕಡೆ ಅದನ್ನು ಷಟ್ಗೆವು ಬರೆದಾಳ ಅಂತಾರಲ್ಲ ಸೆಟ್ಗೆವು ಬರೆದಿದ್ದಕ್ಕೆ ಸಟ್ಕೊಂಡು ಹೋಗ್ಬೇಕು ಹಂಗೆ ಶರಣರು ಹೇಳ್ತಾರೆ ಏನಂತಾರೆ ಅಂದ್ರೆ ಮನುಷ್ಯನೇ ಹಣೆಯ ಬರಹವನ್ನು ಕಷ್ಟಪಟ್ಟು ದುಡಿತಿಯಲ್ಲ ಹಣೆಯ ಬರಹವನ್ನು ಬೆವರಿನ ಹನಿಯಿಂದ ಮಾತ್ರ ಅಳಿಸಲಿಕ್ಕೆ ಸಾಧ್ಯದೆಯೋ ಪ್ರಯತ್ನ ಮಾಡು ಏನಂತ ಶರಣರ್ ಪ್ರಯತ್ನ ಬೇಕಿಲ್ಲ ಅಷ್ಟೇ ಪ್ರಯತ್ನ ಇರದೆ ಇದ್ರ ಜಗತ್ತಿನೊಳಗೇನೂ ಆಗುವುದಿಲ್ಲ ಪ್ರಯತ್ನ